ಹಲೋ, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಮೊದಲ ಬಾರಿಗೆ ಎಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಇ ಸಿ ಜಿ ಬಗ್ಗೆ ಮಾತಾಡ್ತೀನಿ, ಕೊನೆಯವರೆಗೂ ವಿಡಿಯೋ ನೋಡಿ. ಇ ಸಿ ಜಿ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟು. ಯಾಕೆ ಅನ್ನೋದನ್ನು ಹೇಳ್ತೀನಿ. ಯಾಕಂದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಈ ಎದೆನೋವು ಆಗದ ವ್ಯಕ್ತಿಗಳೇ ಇಲ್ಲ, ಮನುಷ್ಯರೇ ಇಲ್ಲ ಅನ್ನುವಂತಾಗಿದೆ. ಹಾಗಾಗಿ ನಾವು ಎದೆನೋವು ಆದಾಗ ಇ ಸಿ ಜಿ ಮಾಡ್ಕೊಳ್ತೀವಿ. ಇ ಸಿ ಜಿ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಗೊತ್ತಾಗುತ್ತೆ ಅದೆಲ್ಲ ನಾನು ಹೇಳ್ತಾ ಹೋಗ್ತೀನಿ, ವಿಡಿಯೋ ಕೊನೆಯವರೆಗೂ ನೋಡಿ. ನೋಡಿ, ಇಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ ಇ ಸಿ ಜಿ ಮಾಡೋದ್ರಿಂದ ಏನೆಲ್ಲ ಗೊತ್ತಾಗುತ್ತೆ. ನಾವು ಇವಾಗ ಇ ಸಿ ಜಿ ಮಾಡ್ಕೊಳ್ತೀವಿ. ಏನು ಕಾಮನ್ ಆಗಿ ಎದೆನೋವು ಅಂದಾಗ ಇ ಸಿ ಜಿ ಮಾಡ್ಕೊಳ್ತೀವಿ. ಇ ಸಿ ಜಿ ಮಾಡ್ಕೊಂಡಾಗ ನಮಗೆ ಅದು ಏನೆಲ್ಲ ಗೊತ್ತಾಗುತ್ತೆ. ಈ ಕಾಮನ್ ಆಗಿ ಒಂದನೇದಾಗಿ ಏನಪ್ಪ ಅಂತಂದರೆ, ಎದೆನೋವು ಇದೆಯಲ್ಲ, ಅವಾಗ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ ಗೊತ್ತಾಗುತ್ತೆ. ಏನು ಹಾರ್ಟ್ ಅಟ್ಯಾಕ್ ಆಗಿದೆ ಇಲ್ಲ ಗೊತ್ತಾಗುತ್ತೆ. ಆಮೇಲೆ ಹಾರ್ಟ್ ರೇಟ್ ಎಷ್ಟಿದೆ ಗೊತ್ತಾಗುತ್ತೆ. ಹಾರ್ಟ್ ರೇಟ್ ಕಾಮನ್ ಆಗಿ ಅರವತ್ತರಿಂದ ನೂರು ಇರಬೇಕು. ಇದು ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ನಮಗೆ ಗೊತ್ತಿರಲ್ಲ, ಹಾರ್ಟ್ ಜೋರಾಗಿ ಬಡ್ಕೊಳ್ತಿರುತ್ತೆ. ಹಾಗಾಗಿ ಎಷ್ಟು ಬಡೀತಿದೆ ಹಾರ್ಟು, ಎಷ್ಟು ಬೀಟ್ ಆಗ್ತಿದೆ ಒಂದು ನಿಮಿಷಕ್ಕೆ ಗೊತ್ತಾಗಲ್ಲ. ನಾವು ಇ ಸಿ ಜಿ ಕನೆಕ್ಟ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ, ಅರವತ್ತಕ್ಕಿಂತ ಕಡಿಮೆ ಇದೆಯೋ ಅಥವಾ ನೂರಕ್ಕಿಂತಲೂ ಜಾಸ್ತಿ ಇದೆಯೋ ಹಾರ್ಟ್ ರೇಟ್ ಅಂತ. ಸೊ ಇದು ತಿಳ್ಕೊಬೋದು. ಒಂದನೇದಾಗಿ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ ಅಂತ ತಿಳ್ಕೊಬೋದು. ಎರಡನೇದಾಗಿ ಹಾರ್ಟ್ ರೇಟ್ ಎಷ್ಟು ಆಗಿದೆ ಎಷ್ಟಿದೆ ಅಂತ ತಿಳ್ಕೊಬೋದು. ಮೂರನೇದಾಗಿ ಹಾರ್ಟ್ ಅಟ್ಯಾಕು ಯಾವ ಭಾಗದಲ್ಲಿ ಆಗಿದೆ ಅಂತಲೂ ತಿಳ್ಕೊಬೋದು. ಮೇಲ್ಭಾಗ ಅಥವಾ ಕೆಳಭಾಗ, ಹೃದಯದ ಮೇಲ್ಭಾಗ, ಹೃದಯದ ಕೆಳಭಾಗ, ಅಥವಾ ಸೈಡಲ್ಲಿ ಬಲ ಅಥವಾ ಎಡಭಾಗದಲ್ಲಿ ಆಗುತ್ತೆ. ಸೈಡ್ ಅಂದರೆ ಹಾರ್ಟ್ ಬಲಭಾಗ ಅಥವಾ ಎಡಭಾಗದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಅಂತ ನಮಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ, ಹಾರ್ಟ್ ಅಟ್ಯಾಕ್ ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಮೇಲ್ಭಾಗದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆಯೋ, ಕೆಳಭಾಗದಲ್ಲಿ ಹಾರ್ಟ್ ಅಟ್ಯಾಕ್ ಇದೆಯೋ, ಬಲಭಾಗದಲ್ಲಿ ಹಾರ್ಟ್ ಅಟ್ಯಾಕ್ ಇದೆಯೋ, ಎಡಭಾಗದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅದನ್ನು ಗೊತ್ತಾಗುತ್ತೆ. ಸೊ ಮತ್ತೆ ನಮ್ಗೆ ಏನು ಗೊತ್ತಾಗುತ್ತೆ ಇ ಸಿ ಜಿ ಮಾಡೋದ್ರಿಂದ ಅಂತಂದರೆ, ಬ್ಲಾಕೇಜ್ ಗೊತ್ತಾಗುತ್ತೆ. ನಮ್ಮದು ಏನು ಆರ್ ಬಿ ಬಿ ಅಂತ ಬರುತ್ತೆ ಹಾರ್ಟ್ ಪ್ರಾಬ್ಲಮಲ್ಲಿ. ಆರ್ ಬಿ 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 ಅಂದರೆ ನಮ್ಮದು ಹಾರ್ಟ್ ಯಾವ ಸೈಡ್ ಬ್ಲಾಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಆರ್ ಬಿ ಅಂದರೆ ರೈಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಅಂತ ಬರುತ್ತೆ. ಇದು ರೈಟ್ ಸೈಡ್ ಬ್ಲಾಕೇಜ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಈ ಲೆಫ್ಟ್ ಸೈಡ್ ಅಂದರೆ L B B B B ಅಂದರೆ ಲೆಫ್ಟ್ ಬಂಡಲ್ ಬ್ರಾಂಚ್ ಬ್ಲಾಕು. ಇದು ಲೆಫ್ಟ್ ಸೈಡ್ ಏನಾನ ಬ್ಲಾಕೇಜ್ ಆಗಿದೆಯಾ ಅಂತಲೂ ಗೊತ್ತಾಗುತ್ತೆ. ಇದು ರೈಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಅಂದರೆ ನಮ್ಮ ಹಾರ್ಟ್ ರೈಟ್ ಸೈಡ್ ಬ್ಲಾಕೇಜ್ ಆದರೆ ಪರವಾಗಿಲ್ಲ, ಸ್ವಲ್ಪ ಏನು ಜಾಸ್ತಿ ರಿಸ್ಕಲ್ಲಿ ಇರಲ್ಲ ಅಂತ ಅರ್ಥ ನಾವು.
ಲೆಫ್ಟಲ್ಲಿ ಏನಾರ ಬ್ಲಾಕೇಜ್ ಆದರೆ ತುಂಬ ಸ್ವಲ್ಪ ರಿಸ್ಕ್ ಇರುತ್ತೆ. ಇದು ಇ ಸಿ ಜಿ ಮಾಡಿದ್ರಿಂದ ಗೊತ್ತಾಗುತ್ತೆ ರೈಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಆಗಿದೆಯೋ ಅಥವಾ ಲೆಫ್ಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಆಗಿದೆಯೋ ಅಥವಾ ಹಾರ್ಟ್ ಅಟ್ಯಾಕ್ ಆಗಿದೆಯೋ ಅಥವಾ ಹಾರ್ಟ್ ರೇಟ್ ಎಷ್ಟಿದೆಯೋ ಅಥವಾ ಹಾರ್ಟ್ ಅಟ್ಯಾಕ್ ಮೇಲ್ಭಾಗ ಆಗಿದೆಯೋ ಕೆಳಭಾಗ ಆಗಿದೆಯೋ ಅಥವಾ ಬಲಭಾಗ ಆಗಿದೆಯೋ ಎಡಭಾಗ ಆಗಿದೆಯೋ ಅಥವಾ ರೈಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಆಗಿದೆಯೋ ಲೆಫ್ಟ್ ಬಂಡಲ್ ಬ್ರಾಂಚ್ ಬ್ಲಾಕ್ ಆಗಿದೆಯೋ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ನಾವು ಇ ಸಿ ಜಿ ಮಾಡೋದ್ರಿಂದ ತಿಳ್ಕೊಬಹುದು. ಅದ್ರ ಜೊತೆಗೆ ಇನ್ನೂ ತುಂಬ ಇದ್ದಾವೆ. ಅದು ಡಾಕ್ಟರ್ಸ್ಗಳಿಗೆಲ್ಲ ಹಾಸ್ಪಿಟ್ಲಲ್ಲೆಲ್ಲ ಗೊತ್ತಾಗುತ್ತೆ. ಎಸ್ ವಿ ಟಿ ಅಂತ ಬರುತ್ತೆ, ವಿ ಟಿ ಅಂತ ಬರುತ್ತೆ, ಏ super ventricular tachycardia, ventricular tachycardia, ಹೀಗೆ ತುಂಬ ಇನ್ನು ತುಂಬ ಎಲ್ಲ ತಿಳ್ಕೊಬೋದು. ನಮ್ಗೆ ಏನು ಬೇಕು ಸದ್ಯಕ್ಕೆ? ನಮಗೆ ಎದೆ ನೋವು ಆಗ್ತಿದೆಯಪ್ಪ, ನಾವು ಹಾಸ್ಪಿಟ್ಲ್ಗೆ ಹೋಗಿದ್ದೀವಿ. ಹಾಸ್ಪಿಟ್ಲ್ ಹೋದಾಗ ನಾವು ಇ ಸಿ ಜಿ ಮಾಡಿದಾಗ ಹಾರ್ಟ್ ಅಟ್ಯಾಕ್ ಆಗಿಲ್ಲ ಅಂತ ಗೊತ್ತಾದರೆ ಸಾಕು. ಹಾರ್ಟ್ ರೇಕ್ ರೇಟು ಏನೋ ಅರವತ್ತರಿಂದ ನೂರಿದ್ರೆ ಸಾಕು. ನಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಏನಾದರೂ ಒಂದು ವೇಳೆ ಗೊತ್ತಾದರೆ ಡಾಕ್ಟರ್ ಅದನ್ನ ಗೊತ್ತು ಗೊತ್ತು ಮಾಡ್ತಾರೆ ನಮಗೆ. ಮೇಲ್ಭಾಗದಲ್ಲಿ ಆಗಿದೆಯೋ, ಕೆಳಭಾಗದಲ್ಲಿ ಆಗಿದೆಯೋ, ಅಥವಾ ಬಲಭಾಗದಲ್ಲಿ ಆಗಿದೆಯೋ, ಎಡಭಾಗದಲ್ಲಿ ಆಗಿದೆಯೋ ಅಂತ. ಇದು ಯಾವುದೂ ಇಲ್ಲ ಅಂದರೂ ಕೂಡ ಏನಾದರೂ ರೈಟ್ ಸೈಡಲ್ಲಿ ಬ್ಲಾಕ್ ಇದೆಯೋ ಲೆಫ್ಟ್ ಸೈಡಲ್ಲಿ ಬ್ಲಾಕ್ ಆಗಿದೆಯೋ ಅಂತ ಅದನ್ನು ಹೇಳ್ತಾರೆ. ಅದ್ರಗೋಸ್ಕರ ಈ ನೂರಕ್ಕಿಂತಲೂ ಹಾರ್ಟ್ ರೇಟು ಜಾಸ್ತಿ ಆದರೆ, ತುಂಬ ಜಾಸ್ತಿ ಆದರೆ ಅದು ಸೂಪರ್ ವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾ ಅಥವಾ ವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾ ಅಂತ ಬರುತ್ತೆ. ಇನ್ನೂ ತುಂಬ ಬರ್ತವೆ ಇದ್ರಗಳಲ್ಲಿ. ಸದ್ಯಕ್ಕೆ ನಮಗೆ ಬೇಕಾಗಿರೋದು ಎದೆ ನೋವು ಆದಾಗ ಹಾಸ್ಪಿಟ್ಲ್ಗೆ ಹೋದಾಗ ಇದು ಇಲ್ಲ ಅಂದರೆ ಸಾಕು, ಹಾರ್ಟ್ ಅಟ್ಯಾಕ್ ಆಗಿಲ್ಲ ಅಂದರೆ ಸಾಕು, ನಾವು ನಿಟ್ಟುಸಿರು ಬಿಡಬಹುದು ಅಲ್ವಾ? ಇಷ್ಟು ಇದ್ರೆ ಸಾಕು, ನಾವು ಆರಾಮಾಗಿರ್ಬೋದು. ನಾವು ಇ ಸಿ ಜಿ ಮಾಡಿದರೂ ಕೂಡ ನಾರ್ಮಲ್ ಆಗಿದೆ ಇ ಸಿ ಜಿ ಅಂತ ಡಾಕ್ಟರ್ ಏನಾನ ಹೇಳಿದರೆ ಅವಾಗ ನಾವು ಭಯದಿಂದ ಹೊರಬರಬೇಕು, ಭಯನೇ ಪಟ್ಕೊತ ಇರಬಾರ್ದು. ಇದು ಇ ಸಿ ಜಿ ನಾರ್ಮಲ್ ಇದ್ದರೆ ಏನು ಮಾಡ್ತಾರೆ doctor? E C G normal ಇದ್ದರೆ ಟೂ ಡಿ ಇಕೋ ಬರೀತಾರೆ. ಇದು ಚೆಕಪ್ ಹೇಳ್ತಾರೆ. ಇದು ನಾರ್ಮಲ್ ಇದ್ದರೆ ಇದು ಚೆಕಪ್ ಹೇಳ್ತಾರೆ. ಇದು ಇ ಸಿ ಜಿ ನಾರ್ಮಲು ಮತ್ತು ಟು ಡಿ ಎಕೋ ನಾರ್ಮಲ್ ಇದ್ರೂ ಕೂಡ ಟಿ ಎಮ್ ಟಿ ಹೇಳ್ತಾರೆ. ಇದು ಮಷಿನ್ ಮೇಲೆ ಓಡೋದು. ನಾನು ತುಂಬ ವಿಡಿಯೋಗಳು ಮಾಡಿದ್ದೀನಿ, ನೀವು ನೋಡಿರ್ತೀರ. ಆಮೇಲೆ ನಾನು ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು, ಟಿ ಎಮ್ ಟಿ ಚೆಕಪ್ ಅಂತ ಸಿಗುತ್ತೆ. ಈ ಚೆಕಪ್ ಮಾಡ್ಬೋದು. ಇದು ಮಷಿನ್ ಮೇಲೆ ಓಡಿಸಿ ಓಡ್ ನಡೆಸ್ತಾರೆ, ನಡೆಸ್ಬಿಟ್ಟು ಚೆಕಪ್ ಮಾಡ್ತಾರೆ. ಆ ಹಾರ್ಟ್ ಡಿಪ್ರೆಷನ್ ಕೊಟ್ಬಿಟ್ಟು ಟ್ರೆಡ್ಮಿಲ್ ಸ್ಟ್ರೆಸ್ ಟೆಸ್ಟ್ ಅಂದ್ರೇನು, ಪೇಷಂಟ್ಗೆ ಸ್ಟ್ರೆಸ್ ಕೊಟ್ಬಿಟ್ಟು ನೋಡ್ತಾರೆ, ಚೆಕಪ್ ಮಾಡ್ತಾರೆ. ಇದು ಇ ಸಿ ಜಿನೂ ನಾರ್ಮಲು, ಟಿ ಇಕೋನೂ ನಾರ್ಮಲು, ಟಿ ಎಮ್ ಟಿನೂ ನಾರ್ಮಲ್ಲು ಇದ್ದಾಗ ಆದರೂ ಎದೆ ನೋವ್ತಿದೆ ಅಂದಾಗ ಭಯ ಪಡೋ ಅವಶ್ಯಕತೆ ಇಲ್ಲ. ನಾವು ಏನು ಒಂದು ನೋವು ಕಡಿಮೆ ಆಗೋ ಟ್ಯಾಬ್ಲೆಟ್ ಬರ್ಕೊಡ್ತಾರೆ ಡಾಕ್ಟ್ರು, ಅದನ್ನು ತಗೊಂಡು ನಾವು ಆರಾಮಾಗಿ ಇರ್ಬೋದು, ತಲೆ ಕೆಡಿಸ್ಕೊಳ್ದೇನೆ. ಇವೆಲ್ಲ ಚೆಕಪ್ ಮಾಡಿದ್ದಾರೆ ಆದರೂ ನನಗೆ ಹಾರ್ಟ್ ನೋವ್ತಿದೆ ಅಂತ ಡಿಪ್ರೆಷನ್ಗೆ ಹೋಗಿ ಟೆನ್ಷನ್ ತಗೊಂಡು ಬದುಕೋದು ಬೇಡ. ಯಾಕಂತಂದರೆ ಇ ಸಿ ಜಿ ಮಾಡೋದು ತುಂಬ ಇಂಪಾರ್ಟೆಂಟ್. ಎದೆ ನೋವಾದಾಗ ಫಸ್ಟಿಗೆ ಮಾಡೋದೇ ಇ ಸಿ ಜಿ.
ಯಾವುದೇ ಒಂದು ಹಾರ್ಟ್ ಹಾಸ್ಪಿಟಲ್ ಆಗಲಿ ಅಥವಾ ಜನರಲ್ ಹಾಸ್ಪಿಟಲ್ ಆಗಲಿ, ಫಸ್ಟ್ ಮಾಡೋದು E C G. So normal ಇದ್ದರೆ ನಾವು ಔಟ್ ಆಫ್ ರಿಸ್ಕ್, ಹಾರ್ಟ್ ಅಟ್ಯಾಕಿಂದ ಹೊರಗಡೆ ಇದ್ದೀವಿ, ನಮಗೆ ಹಾರ್ಟ್ ಅಟ್ಯಾಕ್ ಆಗಿಲ್ಲ ಅಂತ ಅರ್ಥ. ಟು ಡಿ ಎಕೋ ಮಾಡಿದರೆ ನಾಲ್ಕು ಚೇಂಬರ್ ಇರ್ತವೆ. ನಮ್ಮ ಹಾರ್ಟಲ್ಲಿ ನಾಲ್ಕು ಚೇಂಬರ್ ಇರ್ತವೆ. ಆ ನಾಲ್ಕು ಚೇಂಬರ್ ಚೆಕ್ ಮಾಡ್ತದೆ ಎಕೋ. ನಾಲ್ಕು ಚೇಂಬರ್ ನಾರ್ಮಲ್ ಇದ್ದರೆ ನಮಗೆ ಹಾರ್ಟ್ ಅಟ್ಯಾಕಿಂದ ನಾವು ಹೊರಗೆ ಬಂದೀವಿ ಅಂತಂಗೆ. ಆಮೇಲೆ ಟಿ ಎಮ್ ಟಿ ಹೇಳಿದ್ನಲ್ಲ, ಮಷಿನ್ ಮೇಲೆ ನಡೆಸಿ ನೋಡ್ತಾರೆ. ಜಿಮ್ಮಲ್ಲಿ ಹೇಗೆ ನಾರ್ಮಲ್ ಆಗಿ ಮನುಷ್ಯ ನಡೀತಾರಲ್ಲ, ಮಷಿನ್ ಮೇಲೆ ವಾಕಿಂಗ್ ಮಾಡ್ತಾರಲ್ಲ, ಆ ಥರ ಮಾಡಿ ನೋಡ್ತಾರೆ. ಏನೇ ಇರಲಿ, ನೀವುಗಳು ಎದೆನೋವು ಅಂತ ಅಂದಾಗ ಒಂದ್ಸರಿ ಹಾರ್ಟ್ ಹಾಸ್ಪಿಟಲ್ಗೆ ಭೇಟಿ ಆಗ್ಬೋದು, ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ. ಇ ಸಿ ಜಿ ಬಗ್ಗೆ ನಾನು ಇಷ್ಟು ಮಾತ್ರ ಹೇಳಿದ್ನಲ್ಲ, ನೀವು ದಯವಿಟ್ಟು ಗಮನದಲ್ಲಿ ಇಟ್ಕೋಬೇಕು. ಎದೆ ನೋವ್ತಿದೆ ಅಂದಾಗ ಹಾರ್ಟ್ ಹಾಸ್ಪಿಟ್ಲೇ ಆಗಲಿ ಅಥವಾ ಜನರಲ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲೇ ಆಗಲಿ, ಅಲ್ಲಿ ಹೋಗಿ ಫಸ್ಟ್ ನೀವು ಹಾರ್ಟ್ನ ಇ ಸಿ ಜಿ ಮಾಡ್ಕೋಬೇಕು. ಇ ಸಿ ಜಿ ನಾರ್ಮಲ್ ಇದ್ದರೆ ಯಾವುದೇ ಒಂದು ಭಯ ಪಡೋ ಅವಶ್ಯಕತೆ ಇಲ್ಲ. ಡಾಕ್ಟರ್ ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡ್ತಾರೆ, ಏನಾಗಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಸರಿನಾ? ಮರಿಬೇಡಿ, ಇ ಸಿ ಜಿ ಮಾಡ್ಕೊಳ್ಳೋದು ಮರಿಬೇಡಿ. ಈ ಒಂದು ನಮ್ಮ ಜನ್ರೇಷನಲ್ಲಿ ತುಂಬ ಎದೆ ನೋವುಗಳು ಜಾಸ್ತಿ ಆಗ್ತಿದ್ದಾವೆ, ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಿದ್ದಾವೆ, ಸಾವುಗಳು ಜಾಸ್ತಿ ಆಗ್ತಿದ್ದಾವೆ. ಅದು ಚಿಕ್ಕ ವಯಸ್ಸಲ್ಲಿ ಯಂಗ್ ಯುವಕರಲ್ಲಿ ಆಗ್ತಿದೆ. ಹಾಗಾಗಿ ನೆಗ್ಲೆಕ್ಟ್ ಮಾಡಿ ಮನೇಲಿ ಇಟ್ಕೊಂಡ್ರೆ ಕಷ್ಟ. ದಯವಿಟ್ಟು ಮನವಿ ಮಾಡ್ಕೊಳ್ತಿದ್ದೀನಿ ನಿಮಗೂ ಮತ್ತೆ ನಿಮ್ಮ ಅಕ್ಕಪಕ್ಕದವರಿಗೂ ಕೂಡ ಈ ವಿಷಯ ನೀವು ತಿಳಿಸಿ. ನನ್ನ ವಿಡಿಯೋ ನೋಡಿ, ಆಮೇಲೆ ಚೆನ್ನಾಗಿ ಇದ್ರೆ ವಿಡಿಯೋ ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ. ಯಾರೆಲ್ಲ ಎದೆ ನೋವು ಅಂತ ಹೇಳ್ತಾರೆ, ಯಾರೆಲ್ಲ ಸುಮ್ಮನೆ ಟೆನ್ಷನ್ ತಗೋತಾರೆ ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು, ಯಾರೆಲ್ಲ ಡಿಪ್ರೆಷನ್ಗೆ ಹೋಗ್ತಾರೆ ಸುಮ್ಮನೆ ಸುಮ್ಮನೆ, ಯಾರಿಗೆಲ್ಲ ತಂದೆ ತಾಯಿ ಹಾರ್ಟ್ ಪ್ರಾಬ್ಲಮ್ ಇದೆ, ಯಾರಿಗೆಲ್ಲ ಶುಗರ್ ಇದೆ, ಯಾರಿಗೆಲ್ಲ ಬಿ ಪಿ ಇದೆ, ಯಾರೆಲ್ಲ ಹ್ಯಾಬಿಟ್ಸ್ ಮಾಡ್ತಾರೆ ಸ್ಮೋಕ್, ಡ್ರಿಂಕ್ಸ್ ಇವೆಲ್ಲ, ಅಂಥವ್ರಿಗೆ ಹಾರ್ಟ್ ಚೆಕ್ ಮಾಡಬೇಕು. ಅಂಥವ್ರಿಗೆಲ್ಲ ನನ್ನ ಒಂದು ವಿಡಿಯೋ ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಏನೇ ಇರಲಿ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಚೆನ್ನಾಗಿರಿ. ನನ್ನ ಒಂದು ಈ ವಿಡಿಯೋ ಉಪಯೋಗಕ್ಕೆ ಬಂದಿದೆ ಅನ್ಕೊಳ್ತೀನಿ. ನಿಮ್ಮ ಒಂದು ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.